ಸಮಸ್ತ ಭಕ್ತವೃಂದಕ್ಕೆ ಅನಂತ ಅನಂತ ನಮಸ್ಕಾರಗಳು. ಸಾವಳಗಿ ಗ್ರಾಮದ ಶ್ರೀ ಹರಿಮಂದಿರದಲ್ಲಿ ಪ್ರತಿನಿತ್ಯ ಶ್ರಾವಣ ಮಾಸದ ನಿಮಿತ್ತವಾಗಿ ಕಾರ್ಯಕ್ರಮಗಳು ನಡೀತಾ ಇವೆ. ಮುಂಜಾನೆ 6ರಿಂದ 7 ಗಂಟೆಯವರೆಗೆ ಶ್ರೀ ಮಹಾವಿಷ್ಣು ಸಹಸ್ರನಾಮ ಪಾರಾಯಣ ನಡೀತಾ ಇದೆ. ಇದು ಸಾಮೂಹಿಕವಾಗಿ ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದಾರೆ. ಹಾಗೆ ಸಂಜೆ 7ರಿಂದ 8 ಗಂಟೆಯವರೆಗೆ ಎಲ್ಲರೂ ಕೂಡಿ ಭಜನೆ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ತದನಂತರ ಪ್ರವಚನ ಪ್ರಾರಂಭ ಆಗ್ತಾ ಇದೆ. ಅದು 8ರಿಂದ 9 ಗಂಟೆ. ನಂತರ ಎಲ್ಲರಿಗೆ ಬಂದಂಥವರಿಗೆ ಮಹಾ ಅನ್ನ ಪ್ರಸಾದವನ್ನು ಇಲ್ಲಿ ನಡೆಸಿಕೊಂಡು ಹೊಂಟಿದ್ದಾರೆ. ಇಂಥ ಈ ಹರಿಮಂದಿರದಲ್ಲಿ ನಿತ್ಯ ನಡೀತಕ್ಕಂಥ ಕಾರ್ಯಕ್ರಮಗಳಷ್ಟೇ, ಹಾಗೆ ಈ ಶ್ರಾವಣ ಮಾಸದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳು ಅಷ್ಟೇ. ಅನೇಕ ರೀತಿಯಿಂದ ಅನೇಕ ಭಕ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಿಶೇಷವಾದಂಥ ತಮ್ಮ ಪುಣ್ಯ ಲಾಭವನ್ನು ಪಡೆದುಕೊಳ್ಳುತ್ತಿದ್ದಾರೆ. ಈ ಸಮಯದಲ್ಲಿ ನಮ್ಮೂರಿಗೆ ಪ್ರವಚನಕಾರರಾಗಿ ಮಹಾವಾಗ್ಮಿಗಳು, ಪ್ರಚಂಡ ಮಾತುಗಾರರು, ಅದೇ ರೀತಿಯಾಗಿ ವಿಶೇಷವಾದಂಥ ಧಾರ್ಮಿಕ ಬೋಧನೆಗಳನ್ನು ಕೊಡ್ತಕ್ಕಂಥವ್ರು, ದೃಷ್ಟಾಂತದ ಮುಖಾಂತರ ಸರ್ವರಿಗೆ ತಿಳಿಯುವ ಹಾಗೆ ಮಾಡ್ತಕ್ಕಂಥವ್ರು ಆ ಹರಿಭಕ್ತ ಪಾರಾಯಣ ಸತ್ಯನಾರಾಯಣ ವಿ ಕುಂಟೆ, ಶ್ರೀ ಮಹಾವಿಷ್ಣು ಸೇವಾ ಸಂಸ್ಥೆ, ಸಾಗರ್ ಹಾಗೂ ಬೆಂಗಳೂರು. ಇವರು ಪ್ರತಿನಿತ್ಯ ತಮ್ಮದೇ ಆದಂಥ ವಿಶೇಷ ರೀತಿಯಲ್ಲಿ ಪ್ರವಚನವನ್ನು ಕೊಡ್ತಾ ಇದ್ದಾರೆ. ಸಮಸ್ತ ಸಾವಳಗಿ ಆಗಲಿ ಹಾಗೆ ಸುತ್ತಮುತ್ತಲಿನ ಭಕ್ತವೃಂದವು ಈ ಕಾರ್ಯಕ್ರಮದಲ್ಲಿ ಬಂದು ತಾವು ಪುಣ್ಯಭಾಗಿಗಳಾಗಬೇಕೆನ್ನುವುದೇ ನಮ್ಮ ಆಸೆ. ಸಮಸ್ತರಿಗೆ ವಿಶೇಷವಾಗಿ ಹರಿಭಕ್ತರಲ್ಲಿ ವಿನಂತಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಾವು ಪುಣ್ಯವಂತರಾಗ್ರಿ ಅನ್ನುವುದೇ ನಮ್ಮ ಕರ್ತವ್ಯ. ಸಂತೋಷ, ತಾವೆಲ್ಲರೂ ಬನ್ನಿ, ಇದರಲ್ಲಿ ಪಾಲ್ಗೊಳ್ಳಿ, ಭಕ್ತಿದಿಂದ ಭಾವದಿಂದ ತಾವೆಲ್ಲರೂ ಇರಿರಿ ಎಂದು ಹೇಳ್ತಾ ತಮಗೊಂದು ನಮಸ್ಕಾರವನ್ನು ಸಲ್ಲಿಸ್ತಾ ಇದ್ದೇನೆ.